ಸೂಪರ್, ಚೆನ್ನಾಗಿದೆ.
ಚೆನ್ನಾಗಿತ್ತಣ್ಣ ಮೂವಿ. ಹಾಂ, ಇಷ್ಟ ಆಯ್ತಣ್ಣ.
ಸೂಪರ್ ಸೂಪರ್, ಸಖತ್ತಾಗಿದೆ. ಒಳ್ಳೆ ಸ್ಟೋರಿ, ಒಳ್ಳೆ ಸ್ಟೋರಿ, ಒಳ್ಳೆ ಜರ್ನಿಯಿಂದ ಸ್ಟಾರ್ಟ್ ಆಗೋ ಮೂವಿ. ಸಖತ್ ಎಂಡಿಂಗ್ ಇದೆ ಮಾತ್ರ. ಮದರ್ ಸೆಂಟಿಮೆಂಟು, ಫಾದರ್ ಸೆಂಟಿಮೆಂಟ್ ಕೂಡ ಸಖತ್ತಾಗಿದೆ. ಎಲ್ಲರೂ ಬಂದು ನೋಡಿ, ಸಪೋರ್ಟ್ ಮಾಡಿ.
Nice nice movie, nice.
Super ಆಗಿದೆ, ಸೂಪರ್ ಆಗಿದೆ.
ಸರ್, ತುಂಬ ಚೆನ್ನಾಗಿದೆ. ಲವ್ ಸ್ಟೋರಿ ಬೇಸಿಕಲಿ ತುಂಬ ಚೆನ್ನಾಗಿದೆ.
ನೋಡಿದೀರಾ? ಒಂದೆರಡು ಲೈನ್ ಹೇಳ್ಬಿಟ್ಟು ಹೋಗಿ.
ಲವರ್ಸ್ಗಳು ನೋಡಬೇಕು.
ತುಂಬ ಚೆನ್ನಾಗಿದೆ.
ಸೂಪರ್ ಸೂಪರ್ ಸೂಪರ್, ತುಂಬ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಮೂವಿ ತುಂಬ ಚೆನ್ನಾಗಿದೆ, ಎಲ್ಲರೂ ವಾಚ್ ಮಾಡಬೇಕು.
ಏನು ಇಷ್ಟ ಆಯ್ತು ನಮ್ಮ ಸಿನಿಮಾದಲ್ಲಿ?
ಎಲ್ಲ ಕ್ಯಾರೆಕ್ಟರ್ಸು ಸೂಪರ್ ಆಗಿ ಬಂದಿದೆ, ತುಂಬ ಚೆನ್ನಾಗಿದೆ ಮೂವಿ.
ಸರ್, ಮೇಕಿಂಗು ಸೂಪರ್ ಆಗಿದೆ, ಮ್ಯೂಸಿಕ್ ಮಾತ್ರ ಅಲ್ಟಿಮೇಟು. ಸೊ ಆರಾಮ್ ಸರಿ ಸಿನಿಮಾ ಬಂದು ನೋಡ್ಬೋದು. ಕನ್ನಡ ಸಿನಿಮಾನ ಒಂದು ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ. ಸೊ ಎಲ್ಲರಿಗೂ all the best, thank you.
Sir, ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಇದೊಂದು ಕನ್ನಡ ಚಿತ್ರ. ಸೊ ಕನ್ನಡ ಚಿತ್ರ ಇವಾಗ ಈ ಸಿಚುವೇಷನಲ್ಲಿ ಒಂದು ಲವ್ ಸ್ಟೋರಿ ಆಗ್ಬೋದು, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಸೊ ಎಲ್ಲದನ್ನು ಒಂದು ಪ್ರತಿಯೊಂದು ಒಳ್ಳೆ ಸೆಟ್ಟಲ್ಲಿ ನಮ್ಮ ಡೈರೆಕ್ಟರ್ ಆದಂಥ ಸಂಜು ಮಳವಳ್ಳಿ ಅವರು ಒಳ್ಳೆ ಚಿತ್ರ ಕೊಟ್ಟಿದ್ದಾರೆ. ಅದಾಗ್ತಿದ್ದಂಗೆ ನಮ್ಮ ಹೀರೋ ಅವರು arav surya ಅವರು ಅವರು ಒಂದು ಒಳ್ಳೆ ಒಂದು ಚಿತ್ರ ಕೊಟ್ಟಿದ್ದಾರೆ. ನನ್ನ ಪ್ರಕಾರ ಇದನ್ನು ಕನ್ನಡ ಚಿತ್ರನ ಬಂದು ನೋಡಿ ಅಂತ ಏನು ಕೇಳೋದಂತ ಇರಲ್ಲ, ಖಂಡಿತ ಎಲ್ಲರೂ ಬಂದು ನೋಡ್ತಾರೆ ಅನ್ನೋ ಒಂದು ಒಳ್ಳೆ ಭರವಸೆ ಇದೆ. ಸೊ ಖಂಡಿತ ನೋಡ್ತಾರೆ.
ತುಂಬ ಚೆನ್ನಾಗಿದೆ ಪಿಕ್ಚರ್.
ತುಂಬ ಒಂದು ಒಳ್ಳೆ ಅದ್ಭುತವಾದಂಥ ಫಿಲಮು, ಯಾರು ಹೊಸಬ್ರು ಅಂತ ಅನ್ಸಲ್ಲ, ತುಂಬ ಅದ್ಭುತವಾಗಿ ಬಂದಿದೆ. ಈ ಥರ ಒಂದು ಸಿನಿಮಾ ನಾವು ಕನ್ನಡದವರೆಗೂ ಬಂದಿಲ್ಲ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸಾಂಗ್ಸ್ಗಳಾಗಿರ್ಬೋದು, ಫೈಟ್ಗಳಾಗಿರ್ಬೋದು, ವಿಲನ್ಗಳಾಗಿರ್ಬೋದು, ತುಂಬ ಆ್ಯಕ್ಟಿವ್ ಆಗಿ ಮಾಡಿದರೆ. Super film, hundred is successful guarantee.
Super ಇದೆ ಫಿಲಮ್, ಒಂದು ಒಳ್ಳೆ ಕನ್ನಡ ಸಿನಿಮಾ, ಬಂದು ಎಲ್ಲರೂ ನೋಡಿ. ಒನ್ ಮ್ಯಾನ್ ಶೋ ಅಂತ ಹೇಳ್ಬೋದು arav surya ಹಾಗೂ ಸೂರಜ್ ಜೋಯಿಸ್ ಅವರು ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದಾರೆ. ಆ್ಯಂಡ್ ಸಿನಿಮಾಟೋಗ್ರಫಿ ವಿಚಾರಕ್ಕೆ ಬಂದರೆ, ಎಡಿಟಿಂಗ್ ವಿಚಾರಕ್ಕೆ ಬಂದರೆ ಸೂಪರ್ ಆಗಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ ಸಿನಿಮಾ, ಕನ್ನಡ ಸಿನಿಮಾ ಬೆಳೆಸಿ, ಸೂಪರ್ ಆಗಿದೆ, ಬಂದು ನೋಡಿ.
ಮೂವಿ ತುಂಬ ಚೆನ್ನಾಗಿದೆ, family entertainment. First of all ಈ ಫಿಲ್ಮ್ ತಂಡಕ್ಕೆ ಒಳ್ಳೆಯದಾಗಲಿ. ಎಲ್ಲರೂ ಫ್ಯಾಮಿಲಿ ಜೊತೆ ಬಂದು ಈ ಮೂವಿನ ನೋಡಿ, ಚೆನ್ನಾಗಿದೆ ಮೂವಿ, ಒಳ್ಳೆಯದಾಗಲಿ.
ಚೆನ್ನಾಗಿದೆ ಪಿಕ್ಚರ್, ಚೆನ್ನಾಗಿದೆ. ನನಗೇನು ಅಷ್ಟೇನು ಗೊತ್ತಿಲ್ಲ, ಅದು ತರುಣ್ ಬ್ರೋ ಮಾಡಿರೋದು ಚೆನ್ನಾಗಿದೆ. ಅವ್ರಿಗೆ ಒಳ್ಳೇದಾಗಲಿ, ಫಿಲ್ಮಿಗೆ ಒಳ್ಳೇದಾಗಲಿ.
Thank you.
Super ಆಗಿದೆ, ತುಂಬ ಚೆನ್ನಾಗಿದೆ. ಫಸ್ಟ್ ಟೈಮ್ ಈ ಥರ ನೋಡ್ತಾ ಇರೋದು. ಇನ್ನೊಂದು ಸತಿ ಬರಬೇಕು ಫ್ಯಾಮಿಲಿ ಜೊತೆ ಅಂತ ಇದ್ದೀನಿ. Thank you.
Sir ಬನ್ನಿ. ಅಷ್ಟೇನಾ?
College kalavida ಚೆನ್ನಾಗಿದೆ, ಒಂದು ಒಳ್ಳೆ ಲವ್ ಸ್ಟೋರಿ, ಫ್ಯಾಮಿಲಿ ಎಲ್ಲ ಕೂತು ನೋಡ್ಬೋದು, ತುಂಬ ಚೆನ್ನಾಗಿದೆ. ಒಳ್ಳೆ ಹೊಸಬ್ರೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್, ನೋಡ್ಬೋದು, ಚೆನ್ನಾಗಿದೆ.